ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ಬಾರಿಯ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿರುವಂತಹ ಹೆಸರು ಅಂತಂದ್ರೆ ಅದು ರಕ್ಷಕ್ ಬುಲೆಟ್. ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಆದ್ಮೇಲೆ ಅತಿ ಹೆಚ್ಚು ಕಮೆಂಟ್ ಮಾಡಿದವರು ಬಿಗ್ ಬಾಸ್ ಬಗ್ಗೆ, ಕಿಚ್ಚ ಸುದೀಪ್ ಅವರ ಬಗ್ಗೆ ಅಂತಂದ್ರೆ ಅದು ರಕ್ಷಕ್ ಬುಲೆಟ್. ರಕ್ಷಕ್ ಬುಲೆಟ್ ಸ್ವಭಾವ ಹೇಗೆ ಅಂತ ಮುಂಚೆಯಿಂದ ಕೂಡ ಗೊತ್ತಿದ್ದವರಿಗೆ ಗೊತ್ತು. ಸೊ ಆತ ಮಾತನಾಡಿರುವಂತಹ ರೀತಿ ಯಾವುದೇ ಲಂಗು ಲಗಾಮ್ ಇರೋದಿಲ್ಲ. ಜೊತೆಗೆ ಇಪ್ಪತ್ತೊಂದು ವರ್ಷಕ್ಕೆ ಬೇಕಾಗಿರುವಂತಹ ಮೆಚುರಿಟಿ ಆ ಹುಡುಗನಿಗಿದೆಯಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆತ ಮಾತನಾಡುವಂತ ರೀತಿ, ನಾನು ಯಾರಿಗೂ ಕೇರ್ ಮಾಡಲ್ಲ, ಅದೆಲ್ಲವೂ ಕೂಡ ಅದು ಎಲ್ಲೆಲ್ಲಿ ಇಟ್ಕೊಂಡ್ರೆ ಅಲ್ಲೇ ಚಂದ ಅನ್ನೋ ರೀತಿಯಾಗಿರುತ್ತೆ. ಎಲ್ಲರ ಮುಂದೆನೂ ಕೂಡ ಅದನ್ನ ಪ್ರದರ್ಶನ ಮಾಡೋಕ್ ಹೋಗ್ಬಾರ್ದು. ಸುದೀಪ್ ಅವರ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋ ಕುತೂಹಲ ಇತ್ತು. ಸೊ ಆ ಒಂದು ರಿಯಾಕ್ಷನ್ ಅನ್ನ ನಿನ್ನೆಯ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ತೋರಿಸಿದ್ದಾರೆ. ಸೊ ಹೇಗೆ ಅವರು ಉತ್ತರ ಕೊಡ್ಬೋದು ಅಂತ ಅವ್ರು ಸ್ಟಾರ್ಟ್ ಮಾಡಿದಂಥ ರೀತಿನೇ ಬಹಳ ಚೆನ್ನಾಗಿತ್ತು. ಯಾರು ಕಂಟೆಸ್ಟೆಂಟ್ ಹೆಸರು ರಕ್ಷಕ್ ಅಲ್ಲ, ನಮ್ಮ ಬುಲೆಟ್ ಪ್ರಕಾಶ್ ಮಗ ಅವರಲ್ಲ ಅಂತ ಹೇಳಿದ ಮೂಲಕ ಮಾರ್ಮಿಕವಾದಂಥ ಒಂದು ಟಾಂಗ್ ಅನ್ನ ಕೊಟ್ಟರು ಅವರು. ಜೊತೆಗೆ ಅವರ ಏಜ್ ಎಷ್ಟು, ಹನ್ನೊಂದ ಹನ್ನೆರಡ ಅಂತ ಕೇಳೋ ಮೂಲಕ ಹೇಗೆ ಕೊಡಬೇಕು ತನ್ನದೇ ಸ್ಟೈಲ್ನಲ್ಲಿ, ಜೊತೆಗೆ ಯಾವ್ಯಾವ ವಯಸ್ಸಿನಲ್ಲಿ ಹೇಗಿರಬೇಕು, ಆ ರೀತಿಯಾಗಿ ಇರಬೇಕು ಅನ್ನೋ ರೀತಿಯಾಗಿ ಸುದೀಪ್ ಅವರು ಬಹಳ ಕ್ಲಿಯರ್ ಕಟ್ ಆಗಿ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ರು. ಬುಲೆಟ್ ಪ್ರಕಾಶ್ ಅಂತ ಒಬ್ಬ ಹಿರಿಯ ನಟ, ಹಾಸ್ಯ ನಟನೆ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಂಥವ್ರು, ಅವರ ಮಗನಾಗಿ ನೀವು ಅದರ ಅಡ್ವಾಂಟೇಜ್ ಅನ್ನ ತೆಗೆದುಕೊಳ್ಬಾರ್ದು, ಅದನ್ನೇ ಬಳಸ್ಕೊಂಡು ದಿಮಾಗ್ ತೋರಿಸಬಾರ್ದು. ಯಾಕಂದ್ರೆ ಇನ್ನೂ ಬೆಳೆಯುವಂಥದ್ದು ಬಹಳ ಇದೆ. ಪಾಯಿಂಟ್ ಝೀರೋ ಝೀರೋ ಒನ್ ಕೂಡ ಇನ್ನೂ ಬೆಳೆದಿಲ್ಲ ಹುಡುಗ. ಅಂಥದ್ರಲ್ಲಿ ಈ ರೀತಿ ನಡ್ಕೊಳ್ಳೋದು it's not right ಅನ್ನೋದನ್ನ ಬಹಳ ಕ್ಲಿಯರ್ ಕಟ್ ಆಗಿ ಅರ್ಥ ಆಗೋ ಹಾಗೆ ಟವಲ್ ಸುತ್ತಿ ಕೊಡೋ ಹಾಗೆ ಸುದೀಪ್ ಅವರು ಕೊಟ್ಟಿದ್ದಾರೆ. ಅದೊಂದು ಮಾತಿದೆಯಲ್ಲ, ಕರ್ಮ ಬಿಟ್ಟರು ಕೂಡ ಕಿಚ್ಚ ಬಿಡಲ್ಲ ಅನ್ನೋ ರೀತಿಯಾಗಿ ಈಗಿದೆ. ಸೊ ಬುಲೆಟ್ ಇನ್ನಾದ್ರೂ, ರಕ್ಷಕ್ ಬುಲೆಟ್ ಇನ್ನಾದ್ರೂ ಸ್ವಲ್ಪ ಮಾತನಾಡಬೇಕಾದ್ರೆ ಯಾರ ಬಗ್ಗೆ ಮಾತನಾಡ್ತಿದ್ದೀನಿ, ಜೊತೆಗೆ ಯಾರನ್ನೋ ಫಾಲೋ ಮಾಡೋಕೆ ಹೊರಟಿರೋ ಹಾಗಿದೆ ಅವರು. ಬಟ್ ಮಾಡಲಿ, ಬಟ್ ಆ ಏಜ್ ಬಂದಾಗ ಮಾಡಲಿ. ಈಗಿನ ಏಜ್ನಲ್ಲಿ ಇಪ್ಪತ್ತೊಂದು ವರ್ಷದಲ್ಲಿ ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇನ್ನೂ ಟ್ಯಾಲೆಂಟ್ ಇದೆ, ಅವಕಾಶಗಳಿವೆ, ದೊಡ್ಡ ನಟನ ಮಗ ಬೇರೆ. ಸೊ ಅಂಥದ್ರಲ್ಲಿ ಅಂಥದನ್ನೆಲ್ಲ ಪಾಸಿಟಿವ್ ಆಗಿ ತಗೊಂಡು ತಗ್ಗಿ ಬಗ್ಗಿ ಕಲ್ತ್ಕೊಂಡು ಹೋದ್ರೆ ಅವ್ರಿಗೆ ಒಳ್ಳೇದು, ಬೇರೆ ಯಾರಿಗೂ ಅಲ್ಲ. ಸೊ ನಿನ್ನೆ ಸುದೀಪ್ ಅವ್ರ ರಿಯಾಕ್ಷನ್ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತು? ಅವರು ಹೇಳಿದಂಥ ರೀತಿ ಸ್ವಲ್ಪ ರಫ್ ಅಂಡ್ ಟಫ್ ಅನ್ಸ್ಬೋದು, ಬಟ್ ಅರ್ಥ ಆಗೋ ರೀತಿಯಾಗಿ ಹೇಳಿದ್ದಾರೆ. ಅದಕ್ಕೆ ಈಗ ಕೈ ಮುಗ್ದು ರಕ್ಷಕ್ ಬುಲೆಟ್ ಕೂಡ ಕ್ಷಮೆ ಕೇಳಿದ್ದಾರೆ. ಬಟ್ ಇವನ್ ಕ್ಷಮೆ ಕೇಳೋದು ಮುಖ್ಯ ಅಲ್ಲ, ಕ್ಷಮೆ ಕೇಳಿದ ನಂತರ ಹೇಗೆ ನಡ್ಕೊಳ್ತೀರ ಅನ್ನೋದು ಮುಖ್ಯ ಆಗುತ್ತೆ. ನೀವೇ ನಂತರ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.